ನಮಸ್ಕಾರ. ಕರ್ಕಟಕ ರಾಶಿಯವರ ಬಗ್ಗೆ, ಕರ್ಕಟಕ ರಾಶಿಗಳ ಗುಣ ಸ್ವಭಾವಗಳು ಹೇಗೆ? ಕರ್ಕಟಕ ರಾಶಿಗೆ ಸಂಬಂಧಿಸಿದಂತೆಯೇ ಚಂದ್ರಾಧಿಪತಿ ಕರ್ಕಟಕ ರಾಶಿಗೆ ಚಂದ್ರಾಧಿಪತಿ ಆಗಿರೋದ್ರಿಂದ ಮಾತೃ ಸ್ವಭಾವ ಅನ್ನುವಂಥದ್ದು ಬರುತ್ತದೆ. ಅಂತಂದರೆ ಇರುವಂತಹ ಕಷ್ಟ ಕಾರ್ಪಣ್ಯಗಳು ಪ್ರತಿಯೊಬ್ಬರಿಗೂ ಕೂಡ ಇಲ್ಲದೆ ಇರುವಂಥದ್ದು ಎಲ್ಲವನ್ನೂ ಕೂಡ ನನಗೇ ಬರ್ತಾ ಇದೆಯಾ ಅನ್ನುವಂಥದ್ದು ನೋವು ತುಂಬಾ ಕರ್ಕಾಟಕ ರಾಶಿಯವರಿಗೆ ಕಾಣಿಸುತ್ತದೆ. ಹೇಗೆ ಅಂತಂದರೆ ಚಂದ್ರ ಮಹಾತ್ಮ ಹೇಗೆ 15 ದಿನಗಳಿಗೊಮ್ಮೆ ಕ್ಷೀಣಿಸ್ತಾನೆ ಮತ್ತು 15 ದಿನಗಳಿಗೊಮ್ಮೆ ವೃದ್ಧಿಸ್ತಾನೆ ಅಂತಂದರೆ ಹೇಗೆ ಅಮಾವಾಸ್ಯೆ ಪೌರ್ಣಮಿ ಅನ್ನುವಂಥದ್ದು ಬರುತ್ತದೋ ಹಾಗೆಯೇ kataka rashi ಗೆ ಸಂಬಂಧಿಸಿದಂತಹ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ತನಗೆ ತಾನೇ ಎಲ್ಲ ಥರದಂತಹ ಒಳ್ಳೆಯ ಗುಣಗಳು ಅನ್ನುವಂಥದ್ದು ಇದ್ರೂ ಕೂಡ ತನಗೆ ತಾನೇ ಅನುಭವಿಸುವಂಥದ್ದು ನೋವು, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ತುಂಬ ನೋವುಗಳನ್ನು ಅನುಭವಿಸಬೇಕಾಗುತ್ತದೆ. ಹೀಗಿರುವಾಗ ಸಂಪೂರ್ಣವಾಗಿ ಎಲ್ಲ ಥರದ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳೋದಕ್ಕೆ ಮೂಲ ಮಂತ್ರವಾಗಿ ಅಂತಂದರೆ ಆ ದಿನದ ರಾಶಿ ನಕ್ಷತ್ರಗಳಾಗಿರ್ಬೋದು, ವಾರ ಆಗಿರ್ಬೋದು, ಕುಲದೇವರಾಗಿರ್ಬೋದು, ಇಷ್ಟ ದೇವರಾಗಿರ್ಬೋದು, ಹಾಕುವಂತಹ ಉಡುಗೆ ತೊಡುಗೆ ಆಗಿರ್ಬೋದು ಮತ್ತು ನವರತ್ನಗಳಿಗೆ ಸಂಬಂಧ ಪಡುವಂಥದ್ದು ಮತ್ತು ನವಧಾನ್ಯಗಳಿಗೆ ಸಂಬಂಧ ಪಡುವಂಥದ್ದು, ಇವುಗಳನ್ನು ಆಚರಣೆ ಮಾಡಿಕೊಂಡು ಬಂದಾಗ, ಅನುಸರಣೆ ಮಾಡ್ಕೊಂಡು ಬಂದಾಗ ಇರುವಂತಹ ಎಲ್ಲ ಕಷ್ಟಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳೋದಕ್ಕೆ ಇದು ಒಂದು ಸುಲಭ ಮಾರ್ಗ. ಉದಾಹರಣೆಗೆ ವಾರದ ಬಗ್ಗೆ ತಿಳ್ಕೊಳ್ಳೋಣ, ವಾರಕ್ಕೆ ತೆಗೆದುಕೊಳ್ಳೋಣ. ವಾರಕ್ಕೆ ಸಂಬಂಧಿಸಿದಂತೆಯೇ ಭಾನುವಾರ, ಸೋಮವಾರ, ಮಂಗಳವಾರ ಮತ್ತು ಗುರುವಾರ, ಈ 4 ವಾರಗಳಿಗೆ ಸಂಬಂಧಿಸಿದಂತೆಯೇ ಭಾನುವಾರ, ಸೋಮವಾರ, ಮಂಗಳವಾರ ಮತ್ತು ಗುರುವಾರ ಈ ವಾರಗಳು ತುಂಬ ವಿಶೇಷವಾಗಿರುತ್ತದೆ. ಈ ವಾರಗಳಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಕೈ ಹಾಕಿದಾಗ ಖಂಡಿತವಾಗಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಕಾಣಿಸ್ಕೋಬಹುದು. ತದನಂತರ ಬಿಳಿ, ಕೆಂಪು ಮತ್ತು ಹಳದಿ ಈ ಬಟ್ಟೆಗಳಿಗೆ ಸಂಬಂಧಪಡುವಂಥದ್ದು, ನಾವು ಧರಿಸುವಂಥದ್ದು ಅಥವಾ ನಾವು ಉಡುಗೊರೆಯಾಗಿ ಕೊಡುವಂಥದ್ದು ಮತ್ತು ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಡುವಂತಹ ತೀರ್ಥಕ್ಷೇತ್ರಗಳಲ್ಲಿ ಯಾವ ದೇವಸ್ಥಾನಕ್ಕಾದ್ರೂ ಕೂಡ ಹೋಗಿ ನಾವು ಇದನ್ನು ದಾನದ ರೂಪದಲ್ಲೇ ಆಗಲಿ ಕೊಟ್ಟಾಗ ಖಂಡಿತವಾಗಲೂ ಕೂಡ ಮೋಕ್ಷ ಅನ್ನುವಂಥದ್ದು ದಕ್ಕುತ್ತದೆ. ವಿಶೇಷವಾಗಿ ಹಳದಿ ಬಟ್ಟೆಯನ್ನು ನಾವು ಗೋವಿಗೆ ಯಾವುದೇ ಒಂದು ತೀರ್ಥಕ್ಷೇತ್ರಗಳಲ್ಲಿ ಗೋವಿಗೆ ಕೊಟ್ಟಾಗ, ದಾನದ ರೂಪದಲ್ಲಿ ಆಗಿ ಕೊಟ್ಟಾಗ ನಮಗೆ ತುಂಬ ಅನುಕೂಲ ಮಾರ್ಗ ಅನ್ನುವಂಥದ್ದು ಕಂಡು ಬರುತ್ತದೆ. ಅದರಲ್ಲೂ ಕೂಡ ಅಕ್ಕಿಯನ್ನು ಕೂಡ ನವಧಾನ್ಯಗಳಿಗೆ ಸಂಬಂಧಿಸಿದಂತಹ ಅಕ್ಕಿಯನ್ನು ಕೂಡ ಸಾಧ್ಯವಾದಷ್ಟನ್ನು ಕೂಡ ಗೋವಿಗೆ ದಾನವಾಗಿ ಕೊಡುವಂಥದ್ದು ಮತ್ತು ಪ್ರಸಾದ ರೂಪದಲ್ಲಿ ಅನ್ನಂ ಪರಬ್ರಹ್ಮಂ ಅಂತ ಹೇಳ್ತೀವಲ್ಲ, ಅನ್ನವನ್ನು ಮಾಡಿ ಭಕ್ತಾದಿಗಳಿಗೆ ಪ್ರಸಾದ ರೂಪದಲ್ಲಿ ಕೊಟ್ಟಾಗಲೂ ಕೂಡ ಅನುಕೂಲ ಮಾರ್ಗ ಅನ್ನುವಂಥದ್ದು ಕಂಡುಬರುತ್ತದೆ. ರತ್ನಗಳಿಗೆ ಸಂಬಂಧಿಸಿದಂತೆಯೇ ಮುತ್ತು, ಹವಳ ಮತ್ತು ಪುಷ್ಯರಾಗ. ಮುತ್ತು, ಹವಳ, ಪುಷ್ಯರಾಗವನ್ನು ನಾವು ಸುಲಭ ರೂಪದಲ್ಲಿ ಗುರುವಿನ ಆಜ್ಞೆಯಂತೆ ಸೋಮವಾರ ದಿನದಂದು, ಗುರುವಾರ ದಿನದಂದು ನಾವು ಗುರುವಿನ ಆಜ್ಞೆಯಂತೆ ನಾವು ತಂದುಕೊಂಡಾಗ, ಅದನ್ನು ಉಪಯೋಗಿಸಿದಾಗ, ಬೆಳ್ಳಿನಲ್ಲಿ ಉಪಯೋಗಿಸಿದಾಗ ತುಂಬ ಶ್ರೇಷ್ಠವಾದ ಉಪಯೋಗ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ನಮ್ಮ ಸಂಕಲ್ಪ ಸಿದ್ಧಿ ಅನ್ನುವಂಥದ್ದು ಕೂಡ ಸಕ್ಸಸ್ ಅನ್ನುವಂಥದ್ದು ಕಂಡುಕೋಬಹುದು.
ವಿಶೇಷವಾಗಿ ಪೂರ್ವ ದಿಕ್ಕಿಗೆ ಸಂಬಂಧಿಸಿದಂತೆಯೇ ನಾವು ಮುಖ ಮಾಡಿ ಕುಳಿತುಕೊಂಡು ಧ್ಯಾನ ಮಾಡುವಂಥದ್ದಾಗಿರ್ಬೋದು, ಪ್ರಾಣಾಯಾಮ ಮಾಡುವಂಥದ್ದಾಗಿರ್ಬೋದು ಮತ್ತು ನಮ್ಮ ಸಂಕಲ್ಪವನ್ನು ಸಕ್ಸಸ್ ಮಾಡಿಕೊಳ್ಳುವುದಕ್ಕೆ ಇಷ್ಟ ದೇವರನ್ನು ಕೂಡ ಆರಾಧನೆ ಮಾಡಬೇಕಾಗುತ್ತದೆ. ಕರ್ಕಟಕ ರಾಶಿಗೆ ಸಂಬಂಧಿಸಿದಂತೆಯೇ ಇಷ್ಟ ದೇವರು ಅನ್ನುವಂಥದ್ದು ಶಿವನಿಗೆ ಸಂಬಂಧಪಡುವಂಥದ್ದು ಮತ್ತು ರುದ್ರನಿಗೆ ಸಂಬಂಧಪಡುವಂಥದ್ದು. ಬೀಜ ಮಂತ್ರಗಳನ್ನು ಆಯ್ಕೆ ಮಾಡಿಕೊಂಡು ಪೂಜೆ ಪುನಸ್ಕಾರಗಳು ಮಾಡಿದಾಗ ಖಂಡಿತವಾಗಲೂ ಕೂಡ ಅನುಕೂಲ ಆಗುತ್ತದೆ. ಕರ್ಕಟಕ ರಾಶಿಗೆ ವಿಶೇಷವಾಗಿ ನಂಬರ್ 2, 3, 9 ಈ ಸಂಖ್ಯೆಯನ್ನು ವಾಹನ ಖರೀದಿ ಆಗಿರ್ಬೋದು, ಭೂಮಿ ಖರೀದಿ ಆಗಿರ್ಬೋದು ಮತ್ತು ನಮ್ಮ ಸಮಯ ಒಂದು ಶುಭ ಮುಹೂರ್ತ ಅನ್ನುವಂಥದ್ದು ತೆಗೆದುಕೊಳ್ಳುವುದಕ್ಕೂ ಕೂಡ ಈ ವಾರ ಬಟ್ಟೆ, ನಂಬರು ಮತ್ತು ನವರತ್ನ ಮತ್ತು ನವಧಾನ್ಯಗಳಿಗೆ ಸಂಬಂಧಿಸಿದಂತೆ ಬೀಜ ಮಂತ್ರಗಳಿಂದ ನಾವು ಉಪಯೋಗಿಸ್ಕೊಂಡಾಗ ಆ ದಿನಾಂಕದಂದು 2, 3, 9 ದಿನಾಂಕದಂದು ನಾವು ಯಾವುದೇ ಒಂದು ಕೆಲಸ ಕಾರ್ಯ ಮಾಡಿದ್ರೂ ಕೂಡ ಸಕ್ಸಸ್ ಆಗುವುದಕ್ಕೆ ಶಿವನ ಆರಾಧನೆ ಅನ್ನುವಂಥದ್ದು ಮಾಡಲೇಬೇಕಾಗುತ್ತದೆ. kataka rashi ಗೆ ಸಂಬಂಧಿಸಿದಂತಹ ಗುಣ ಅನ್ನುವಂಥದ್ದು ಅಂದರೆ ತನಗೆ ತಾನೇ ನೋವು ಪಡುವಂಥದ್ದು, ಹೇಗೆ ಎಲ್ಲವನ್ನೂ ಸಹಿಸಿಕೊಳ್ಳುವಂತಹ ಯೋಗ ಬಲ ಅನ್ನುವಂಥದ್ದು ಭಗವಂತ ಕೊಟ್ಟಿದ್ರೂ ಕೂಡ ಕೆಲವು ಸಂದರ್ಭಗಳಲ್ಲಿ ಮಾನಸಿಕವಾಗಿ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ ಮತ್ತು ತುಂಬ ಎಮೋಷನಲ್ ಆಗಿ ಭಾವನಾತ್ಮಕವಾಗಿ ನಷ್ಟವನ್ನು ಕೂಡ ಅನುಭವಿಸಬೇಕಾಗುತ್ತದೆ. ಅಂದರೆ ಕೆಲವರಿಗೆ ಒಂದು ಸಣ್ಣ ಮಾತಂತಂದ್ರೂ ಕೂಡ ಅದನ್ನು ಜೀರ್ಣಿಸ್ಕೋಬೇಕು ಅಂತಂದರೆ ವಾರಗಟ್ಟಲೆ ಬೇಕಾಗುತ್ತದೆ. ಅದೇ ರೂಢಾಗಿ ಮಾತಾಡೋವರೆಗೆ ಯಾವುದೇ ರೀತಿಯ ಸಮಸ್ಯೆಗಳು ಬಂದರೂ ಯಾರು ಏನೇ ಅಂತಂದ್ರೂ ಕೂಡ I don't care ಅಂತ ಅಂದ್ಕೊಳ್ತಾರೆ. ಕರ್ಕಟಕ ರಾಶಿಯವರು ತುಂಬ ವಿಶೇಷವಾದ ಮತ್ತು ಸೂಕ್ಷ್ಮವಾದ ಜೀವಿ ಅಂತಲೂ ಕೂಡ ಅನ್ಕೋಬಹುದು. ಕರ್ಕಟಕ ರಾಶಿಗೆ ಸಂಬಂಧಪಡುವಂತಹ ಬೀಜ ಮಂತ್ರವನ್ನು ಓಂ ಶ್ರೀಂ ಸೌಂ ಚಂದ್ರಾಯ ನಮಃ ಈ ಬೀಜ ಮಂತ್ರವನ್ನು ಪ್ರತಿದಿನ ಸಾಧ್ಯವಾದಷ್ಟು 9 ಸಾರಿ ನಾವು ಪ್ರಾರ್ಥನೆ ಮಾಡಿಕೊಂಡು ಅಥವಾ ಬರೆದು ನಮ್ಮ ತಲೆ ದಿಂಬ ಕೆಳಗಡೆ ಇಟ್ಕೊಂಡಾಗ ಆ ದಿನದಲ್ಲಿ ಬರುವಂತಹ ಕಷ್ಟ ಕಾರ್ಪಣ್ಯಗಳೆಲ್ಲವನ್ನೂ ಕೂಡ ನಶಿಸಿ ಹೋಗುತ್ತವೆ. ಕನಸು ಯಾವುದೇ ರೀತಿ ಕೆಟ್ಟ ಕನಸು ಅನ್ನುವಂಥದ್ದು ಬೀಳುವಂಥದ್ದು ಕೂಡ ಇಲ್ಲ ಮತ್ತು ನಮಗೆ ಸುಖ ನಿದ್ರೆ ಬರೋದಕ್ಕೂ ಕೂಡ ಅನುಕೂಲವಾಗುತ್ತದೆ. ನಿಮ್ಮ ಜೀವನದ ಸಂಪೂರ್ಣ ಜಾತಕ ಮತ್ತು ಭವಿಷ್ಯವನ್ನು ತಿಳಿದುಕೊಳ್ಳಬೇಕು ಅಂತಂದರೆ ನಿಮ್ಮ ಜೀವನದ ಆಗುಹೋಗುಗಳನ್ನು ಸಂಪೂರ್ಣ ಮಾಹಿತಿಗೋಸ್ಕರ ನಿಮ್ಮ ಜನ್ಮ ದಿನಾಂಕವನ್ನು ಮತ್ತು ಜನ್ಮದ ಸಮಯವನ್ನು ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಮಸ್ಕಾರ.